ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ, ಇದು ಸರ್ಕಾರಿ ಶಾಲೆಗಳಲ್ಲಿ ನೀವು ಘೋಷವಾಕ್ಯವಾಗಿದೆ ಅಂತ ಹೇಳ್ಬೋದು. ಈ ಸ್ಲೋಗನ್ನ ನೀವು ಸರ್ಕಾರಿ ಶಾಲೆಗಳಲ್ಲಿ ನೋಡಿರ್ತೀರ, ಎಂಟ್ರೆನ್ಸ್ನಲ್ಲೇ ಹಾಕಿರ್ತಾರೆ ಇದನ್ನು. ಅದಲ್ಲದೆ ಈ ವಿಚಾರ ಬಗ್ಗೆ ಕಳೆದ ವರ್ಷ ನಮ್ಮ ರಾಜ್ಯದಲ್ಲಿ ತುಂಬಾ ಚರ್ಚೆ ಆಗಿತ್ತು ಅಂತ ಹೇಳ್ಬೋದು. ಇದ್ರ ಬಗ್ಗೆ ಇಂತಹ ದೇಗುಲದಲ್ಲಿ ಶಾಲೆ ಹೆಡ್ ಮಾಸ್ಟರ್ ಓರ್ವ ತನ್ನ ಸಹೋದ್ಯೋಗಿ ಶಿಕ್ಷಕಿಯೊಂದಿಗೆ ರೊಮ್ಯಾನ್ಸ್ ಮಾಡುತ್ತಿರುವ ನಾಚಿಕೆಗೇಡುತನ ಅಂತಲೇ ಹೇಳ್ಬೋದು. ಈ ದೃಶ್ಯ ಎಲ್ಲ ಕಡೆ ಇದು ವಿಡಿಯೋ ತುಂಬಾನೇ ವೈರಲ್ ಆಗ್ತಿದೆ ಅಂತಲೇ ಹೇಳ್ಬೋದು. ಈ ಘಟನೆ ನಡೆದಿದ್ದೆಲ್ಲ ಅಂತ ನೋಡೋದಾದ್ರೆ, ಈ ಘಟನೆ ನಡೆದಿದ್ದು ಬಂದು ಅದು ಬಂದು ರಾಜಸ್ಥಾನದಲ್ಲಿ ಈ ಘಟನೆ ನಡೆದಿದೆ ಅಂತ ಹೇಳ್ಬೋದು. ಇದು ಯಾವುದೋ ಪ್ರೈವೇಟ್ ಸ್ಕೂಲಲ್ಲಿ ನಡೆದಿರೋ ಘಟನೆ ಅಂತೂ ಅಲ್ವೇ ಅಲ್ಲ, ಇದು ಬಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿರೋ ಘಟನೆ ಅಂತಲೇ ಹೇಳ್ಬೋದು. ಹೌದು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹೆಡ್ ಮಾಸ್ಟರ್ ಮತ್ತು ಅದೇ ಶಾಲೆಯ ಲೇಡಿ ಟೀಚರ್ ಜೊತೆ ಕರ್ತವ್ಯ ಪ್ರಜ್ಞೆ ಮರೆತು ರೊಮ್ಯಾನ್ಸ್ ಮಾಡುತ್ತಿದ್ದಾರೆ. ಹೆಡ್ ಮಾಸ್ಟರ್ ಶಾಲೆಯ ಲೇಡಿ ಟೀಚರ್ ಜೊತೆ ಕಿಸ್ಸಿಂಗ್ ರೊಮ್ಯಾನ್ಸ್ ಅಂತ ಚೆಕ್ಕಂದ ಆಡಿ ಇಬ್ಬರು ಸರಸಸಲ್ಲಾಪ ದೃಶ್ಯ ಆ ಶಾಲೆಯ CCTVಯಲ್ಲಿ ಸೆರೆಯಾಗಿದೆ. ಅದಲ್ಲದೆ ಈ ಹೆಡ್ ಮಾಸ್ಟರ್ ಹಾಗೂ ಈ ಲೇಡಿ ಟೀಚರು ಇದನ್ನು ಪ್ರಿನ್ಸಿಪಲ್ ರೂಮ್ನಲ್ಲಿ ಮಾಡಿದಾರೆ ಅಂತಂದ್ರೆ ಇವ್ರಿಗೆ ಅಲ್ಲಿ ಎಷ್ಟರ ಮಟ್ಟಿಗೆ ಸಲಿಗೆ ಇತ್ತು, ಆ ಸ್ಕೂಲ್ ಎಷ್ಟರ ಮಟ್ಟಿಗೆ ಹಾಳಾಗೋಗಿದೆ ಅಂತ ಇಲ್ಲೇ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ ಇವರಿಬ್ರು ಈ ಮಾಡಿರೋ ಕೆಲಸಕ್ಕೆ ಆ ಸ್ಕೂಲ್ ಮೇಲೆ ಯಾವ ರೀತಿ ಪ್ರಭಾವ ಬೀಳುತ್ತೆ, ಅದಲ್ಲದೆ ಆ ಸ್ಕೂಲ್ ಮಕ್ಕಳ ಮೇಲೆ ಯಾವ ರೀತಿ ಪ್ರಭಾವ ಬೀಳುತ್ತೆ ಅಂತ ಇವರು ಟೀಚರ್ ಆಗಿದ್ದಾರೆ, ಟೀಚರ್ ಅಂದ್ರೆ ದೇವ್ರ ಸ್ಥಾನದಲ್ಲಿ ಇರ್ತಾರೆ, ಅದನ್ನು ಇವರು ಯೋಚನೆ ಮಾಡಬೇಕಿತ್ತು. ಅದಲ್ಲದೆ ನೀವು ಒಂದು ಅಬ್ಸರ್ವ್ ಮಾಡಿದ್ರೆ ಸರ್ಕಾರಿ ಶಾಲೆಯಲ್ಲಿ ಆಲ್ಮೋಸ್ಟ್ ಅಲ್ಲಿ CCTV camera ಅನ್ನೋದು ದೂರದ ಮಾತಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಅಲ್ಲಿ ಎಲ್ಲೂ CC camera ಅಳವಡಿಸಿರಲ್ಲ. ಆದರೆ ಈ ಸರ್ಕಾರಿ ಶಾಲೆಯಲ್ಲಿ CCTV camera ಇದೆ. ಆದರೂ ಕೂಡ ನೀವು ಈ ರೀತಿ ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ? ಅಷ್ಟು ಬರೀ ಅಲ್ಲಿ ಸಿಬ್ಬಂದಿಯವರು ಲೂಸ್ ಕೊಟ್ಟಿದ್ದಾರೆ ಇವರಿಗೆ ಅನ್ನೋದು ಕೂಡ ಒಂದು ಡೌಟ್ ಆಗುತ್ತೆ. ನೀವು ನೋಡ್ಬೋದು ಎಷ್ಟು ಕ್ಲಿಯರ್ ಆಗಿ ಅಂತಂದರೆ ಅವರು ರಾಜರೋಷವಾಗಿ ಈ ರೀತಿ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಅಲ್ಲಿ CCTV camera ಇದೆ ಅಂದ್ರೂ ಕೂಡ ಈ ರೀತಿ ಶಾಲೆಯಲ್ಲಿ ಅಸಭ್ಯ ವರ್ತಿಸಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಇನ್ನೊಂದು ಎಲ್ಲರಿಗೂ ಪ್ರಶ್ನೆ ಡೌಟ್ ಆಗ್ತಿರೋದೇನಂತಂದ್ರೆ, ಇವ್ರು ಇಷ್ಟೆಲ್ಲ ಆದರೂ ಕೂಡ ಈ ಹೆಡ್ ಮಾಸ್ಟರ್ ಹಾಗೂ ಲೇಡಿ ಟೀಚರ್ನ ಇನ್ನೂ ಕೂಡ ಸ್ಕೂಲಿಂದ ಹೊರಗೆ ಹಾಕಿಲ್ಲ. ಹೌದು, ಇನ್ನು ಸಿಬ್ಬಂದಿಗಳೆಲ್ಲ ಸೇರಿ ಚರ್ಚೆ ಮಾಡ್ತಿದ್ದಾರೆ ಅಂತ ಇದ್ರ ಬಗ್ಗೆ ಅಲ್ಲಿ ಕಣ್ಣಾರ ಕಾಣ್ತಿದೆ ಇವರು ದೃಶ್ಯ ಮಾಡಿರೋದು. ಸೋಷಿಯಲ್ ಮೀಡಿಯಾದಲ್ಲಂತೂ ಕೇಳ್ಬಿಟ್ರೆ ಅಷ್ಟ್ರ ಮಟ್ಟಿಗೆ ವೈರಲ್ ಆಗಿದೆ ವಿಡಿಯೋ. ಇಷ್ಟೆಲ್ಲ ಆದರೂ ಕೂಡ ಅಲ್ಲಿರೋ ಸಿಬ್ಬಂದಿಗಳು ಇವ್ರನ್ನ ತೆಗಿಬೇಕು ಬೇಡ ಅಂತಾನೆ ಚರ್ಚೆ ಮಾಡ್ತಿದ್ದಾರೆ ಅಂತಾನೆ. ಇದ್ರ ಬಗ್ಗೆ ಜನರಿಗೆ ಇನ್ನೂ ಆಕ್ರೋಶ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಷ್ಟೆಲ್ಲ ಮಾಡಿದ್ರೆ ಅವ್ರು ಇನ್ನೂ ಸ್ಕೂಲಲ್ಲಿ ಇಟ್ಕೊಂಬೇಕು ಬೇಡವಾ ಅಂತೇಳಿ ಯೋಚನೆ ಮಾಡ್ತಿದ್ರ ನೀವು. ಫಸ್ಟ್ ಅವ್ರನ್ನ ತೆಗೆದು ಹೊಸ್ರಿ, ಹಾಗೆ ಇವ್ರ ಮೇಲೆ ಕಂಪ್ಲೇಂಟ್ ಕೂಡ ಕೊಡ್ರಿ ಅಂತ ಹೇಳಿ ಜನಗಳು ಪೋಸ್ಟ್ ಹಾಗೂ ಕಮೆಂಟ್ಗಳು ಹಾಕ್ತಿರ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಅದು ತುಂಬಾನೇ ವೈರಲ್ ಆಗ್ತಿದೆ ಅಂತ ಹೇಳ್ಬೋದು. ಅದಲ್ಲದೆ ಇವ್ರು ಈ ರೀತಿ ಮಾಡಿದ ಎಷ್ಟು ಮಟ್ಟಿಗೆ ನಮ್ಮ ಇಂಡಿಯಾದಲ್ಲಿ ನಾವು ಸ್ಕೂಲ್ನ ದೇವಾಲಯಕ್ಕೆ ಹೋಲಿಸ್ತೀವಿ, ಹಾಗೆ ಅಲ್ಲಿ ಪಾಠ ಮಾಡೋ ಟೀಚರ್ನ ದೇವರಿಗೆ ಹೋಲಿಸ್ತೀವಿ. ಅಂಥದ್ರಲ್ಲಿ ಇವರು ಈ ರೀತಿ ನಡ್ಕೊಂಡಿರೋದ್ ಬಗ್ಗೆ ನಿಮಗೆ ಹೇಗೆ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟೇ ಅಪ್ಡೇಟ್ಗಳಿಗಾಗಿ. ಬಾಯ್.